ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to extra tasty food. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಮ್ಮ ಹೊಸ ರೆಸಿಪಿ ನೋಟಿಫಿಕೇಷನ್ ಮೊದಲು ಸಿಗುತ್ತೆ. ಇವತ್ತೊಂದು ದಿನದ ರೆಸಿಪಿ ಹಸುವಿನ ಹಾಲಿನ ginnu ಯಾವ ಥರ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲು ನಾನು ಒಂದೂವರೆ ಲೀಟ್ರು ಅಷ್ಟು ಹಾಲು ತೊಗೊಂಡಿದ್ದೀನಿ. ಒಂದೂವರೆ ಲೀಟ್ರ್ ಹಾಲಿಗೆ ಒಂದು ಕಪ್ಪಷ್ಟು ರವೆನ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ತೋರಿಸಿದ್ನಲ್ಲ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸು ಕಾಲು ಕೆ ಜಿಯಷ್ಟು ರವೆ ಸಣ್ಣೂರಲ್ಲೇ ಇಟ್ಕೊಂಡಿದ್ದನ್ನ ಫ್ರೈ ಮಾಡ್ಕೊಳ್ಳಿ. ನಾವು ಉಪ್ಪಿಟ್ಟಿಗೆ ಯಾವ ಥರ ರವೆನ ಹುರ್ಕೋತೀವಿ ಆ ಥರ ರವೆನ ಹುರ್ಕೋಬೇಕಾಗುತ್ತೆ. ನೋಡಿ, ಹುರಿದಾಗಿದೆ ಇದು. ಇದನ್ನ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಥರ ಗಿಣ್ಣನ್ನ ಮಾಡಿರ್ಬೋದು, ಈ ಥರ ಒಂದು ಸಲ ginnu ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಅದೇ ಪಾತ್ರೆಗೆ ಒಂದೂವರೆ ಲೀಟ್ರಷ್ಟು ಹಾಲನ್ನ ಸೇರಿಸ್ತಾ ಇದ್ದೀನಿ. ಗಿಣ್ಣಾಲಿದು ಹಾಲನ್ನ ಕಾಯಿಸ್ಕೋಬೇಕಾಗುತ್ತೆ ಚೆನ್ನಾಗಿ. ಈಗ ಇದಕ್ಕೆ ಎರಡು ಬೆಲ್ಲ ಬೇಕಾಗುತ್ತೆ. ನೋಡಿ, ದಪ್ಪಚ್ಚು ಎರಡು ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ಪುಡಿ ಮಾಡ್ಕೋಬೇಕು. ನೋಡಿ, ಹಾಲು ಚೆನ್ನಾಗಿ ಕಾದು ಒಡೆದಿದೆ. ಅದು ಒಡೆಯೋವರೆಗೂ ಅದನ್ನ ಬೇಯಿಸ್ಕೋಬೇಕು. ಗಿಣ್ಣಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ. ಈ ಥರ ginnu ಮಾಡಿಕೊಟ್ರೆ ತುಂಬ ರುಚಿಯಾಗಿರುತ್ತೆ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಕರಗೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ನಿಮಗೆ ಸಿಹಿ ಅನುಗುಣ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಸ್ವೀಟ್ನ ಬೆಲ್ಲನ ಇನ್ನು ಸ್ವಲ್ಪ ಬೇಕಾದರೂ ಸೇರಿಸ್ಕೋಬೋದು. ಗಿಣ್ಣ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾವು ಈ ಥರ ಗಿಣ್ಣ ಮಾಡ್ತೀವಿ. ನಿಮಗೆ ಯಾವ ಟೈಪು ginnu ಗೊತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಎಲ್ಲ ಬೆಲ್ಲ ಕರಗಬೇಕು, ಒಂದು ಇಲ್ದಿರಂಗೆ ಕರಗಿಸ್ಕೊಳ್ಳಿ ಕ್ಲೀನಾಗಿ. ಅದು ಹಾಲು ಒಡೆದು ರೆಡಿ ಆಗಬೇಕು, ಬೆಲ್ಲನೂ ಕೂಡ ಕರಗಬೇಕು. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಇದನ್ನ. ಸಿಹಿ ಇಷ್ಟಪಡೋರ್ಗಂತೂ ತುಂಬ ಗುಡ್ ರೆಸಿಪಿ ಇದು. ನೋಡಿ, ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ, ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ ಒಂದೋಳಷ್ಟು. ಇದನ್ನ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸೇಮ್ ಮೆಜರ್ಮೆಂಟಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಪಾವಷ್ಟು ಅವಲಕ್ಕಿ ಇದೆ, ಅಂದರೆ ಕಾಲು ಕೆ ಜಿಯಷ್ಟೇ ಅವಲಕ್ಕಿ. ಈ ಅವಲಕ್ಕಿನ ನೀರು ಹಾಕಿ ತೊಳ್ಕೊಬೇಕು. ತೊಳೆದು ಇದನ್ನ ಸೇರಿಸ್ತಾ ಇದ್ದೀನಿ.
ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಅವಲಕ್ಕಿ ಬೇಯಲಿ. ತುಂಬ ಈಸಿ ಮೆಥಡು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಗಿಣ್ಣು ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಂತರ ನಾವು ಹುರಿದಿಟ್ಕೊಂಡಿದ್ವಲ್ಲ ರವೆ, ಅದನ್ನ ಸೇರಿಸ್ತಾ ಇದ್ದೀನಿ. ರವೆನ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ರವೆ ಸೇರಿಸ್ಕೊಳ್ಳಿ. ನಾನು ಮೊದಲೇ ನನ್ನ ರೆಸಿಪಿಗಳಲ್ಲಿ ಹೇಳಿದ್ದೀನಿ, ಉಪ್ಪಿಟ್ಟಿಗೆ ಎಲ್ಲದಕ್ಕೂ ಗ್ಯಾಸ್ ಆಫ್ ಮಾಡಿ ರವೆ ಸೇರಿಸೋದ್ರಿಂದ ಗಂಟು ಬರಲ್ಲ. ನೋಡಿ, ಎಲ್ಲ ಒಂದು ರೌಂಡು ಮಿಕ್ಸ್ ಮಾಡಿದ್ಮೇಲೆ ಈಗ ಗ್ಯಾಸ್ ಆನ್ ಮಾಡಿ ಬೇಯಿಸೋಕ್ಕಿಡಬೇಕು. ಸ್ವಲ್ಪ ಇದು ಗಟ್ಟಿ ಆಗೋವರೆಗೂ ಬೇಯಿಸ್ಕೋಬೇಕಾಗುತ್ತೆ. ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿರಿ, ತಳ ಹಿಡಿದೆ ರಂಗೆ. ತಳ ಹಿಡಿದ್ರೆ ಚೆನ್ನಾಗಿರಲ್ಲ, ಸೀದ್ರೆ ಚೆನ್ನಾಗಿರಲ್ಲ. ಸಿಹಿ ಪ್ರಿಯರಿಗಂತೂ ಈ ಥರ ಗಿಣ್ಣುಗಳು ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ಹಳ್ಳಿ ಕಡೆ ಹಸುವಿನ ಹಾಲು ಸಿಗುತ್ತೆ ಯಾವಾಗ್ಲೂ. ಸಿಟಿ ಸೈಡ್ಗಳಲ್ಲಿ ಗಿಣ್ಣು ಪೌಡ್ರೇ ಸಿಗುತ್ತೆ, ಹಾಲಿನ ಪೌಡ್ರು ನಂದಿನಿ ಡೈರಿಲೆಲ್ಲ. ಒಂದು ಸಲ ತಂದು ಮಾಡಿ ನೋಡಿ. ನೋಡಿ, ಒಂದು ರೌಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಬರುತ್ತದು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳಿ. ಸೇಮ್ ಕೋವಾ ಇರೋ ಥರ ಇರುತ್ತೆ ಇದು ಟೇಸ್ಟು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಗಟ್ಟಿ ಆಗ್ತಾ ಇದೆ, ಮಿಕ್ಸ್ ಮಾಡ್ತಾಯಿದ್ದೀನಿ. ಗಿಣ್ಣ ರಾತ್ರಿಯೇ ಮಾಡಿಟ್ಟು ಬೆಳಗ್ಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ತುಂಬ. ಒಂದು ಸಲ ಈ ಥರ ಗಿಣ್ಣ ಟ್ರೈ ಮಾಡಿ ನೋಡಿ. ನೋಡಿ, ಈ ಹದ ಆದರೆ ಸಾಕು. ಸ್ವಲ್ಪ ಹಾರಿದ ಮೇಲೆ ಇನ್ನೂ ಗಟ್ಟಿ ಬರುತ್ತೆ. ನಮ್ಮ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಹೊಸ ರೆಸಿಪಿ ಜೊತೆ ಮತ್ತೆ ಸಿಗೋಣ. Thank you for watching.